ಬೆಳಕಿನ ಹಬ್ಬ ದೀಪಾವಳಿ ಬಂತು ಅಂದರೆ ಸಾಕು, ಈ ಹಬ್ಬ ತನ್ನ ವಿಶಿಷ್ಟ ಆಚರಣೆಗಳಿಂದ ಸುದ್ದಿಯಾಗುತ್ತೆ. ದೀಪಾವಳಿಯು ಭಾರತದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ದೀಪಾವಳಿ ಹಬ್ಬದ ದಿನದಂದು ಹಬ್ಬದ ಸಿದ್ಧತೆಗಳು ತುಂಬ ಭರದಿಂದ ಆರಂಭವಾಗುತ್ತೆ. ದೀಪಗಳ ಹಬ್ಬ ದೀಪಾವಳಿ ಎಂದು ಹೊಸ ಬಟ್ಟೆ ತೊಟ್ಟು, ದೀಪ ಬೆಳಗಿ, ಸಿಹಿಯನ್ನ ಸವಿದು ಬಂದು ಮಿತ್ರರೊಂದಿಗೆ ಕೂಡಿ ಪಟಾಕಿ ಸಿಡಿಸುವ ಖುಷಿಯೇ ಬೇರೆ. ದೀಪಾವಳಿಯನ್ನ ಎಲ್ಲೆಡೆ ಬಹಳಷ್ಟು ಉತ್ಸಾಹ ಮತ್ತು ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತೆ. ಸಾಮಾನ್ಯವಾಗಿ ಬೆಳಕಿನ ಹಬ್ಬ ಅಂತ ಕರೆಯಲ್ಪಡುವ ಈ ಹಬ್ಬವು ಕತ್ತಲೆ ಮೇಲೆ ಬೆಳಕಿನ ವಿಜಯವನ್ನ ಮತ್ತು ಕೆಟ್ಟದ್ದರ ಮೇಲೆ ಒಳ್ಳೆಯದನ್ನ ಸೂಚಿಸುತ್ತೆ. ಮಡಿಕೇರಿಯ ಮಹದೇವಪೇಟೆಯಲ್ಲಿ ಈ ಬಾರಿಯ ದೀಪಾವಳಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮಹದೇವಪೇಟೆಯಲ್ಲಿರುವ ವಿವಿಧ ಅಂಗಡಿ ಮಳಿಗೆಗಳು, ವಜ್ರಾಭರಣ ಮಳಿಗೆಗಳು ವಿದ್ಯುತ್ ದೀಪಾಲಂಕಾರದಿಂದ ಸಿಂಗಾರಗೊಂಡು ಬೆಳಕಿನ ವೈಭವವನ್ನು ಇಮ್ಮಡಿಗೊಳಿಸಿತ್ತು. ಅಂಗಡಿ ಮಳಿಗೆಗಳು, ವಜ್ರಾಭರಣ ಮಳಿಗೆಗಳಲ್ಲಿ ವಿಶೇಷ ಪೂಜೆಗಳು ಜರುಗಿದವು.
ಚಿಕ್ಕ ಚಿನ್ನದ ದೀಪ ಹೊಳೆಯಲಿ, ಮನದೊಳಗೆ ಶಾಂತಿ ಹರಗಲಿ, ಪ್ರೀತಿ ನಗು ಎಲ್ಲೆಡೆ ಹರಿಯಲಿ, ಈ ದೀಪಾವಳಿ ಹಾರ್ದಿಕವಾಗಲಿ. ಹೊಳೆಯಲಿ ಹೊಳೆಯಲಿ ಬೆಳಕು ಹರಡಿ, ಬೆಳಕು ಹರಡಿ, ಹೊಳೆಯಲಿ ಹೊಳೆಯಲಿ, ಸಂತೋಷ ತಂದೆ, ಸಂತೋಷ ತಂದೆ.
ಹೂವುಗಳು ನಗುತ್ತಿಹುದು, ಗಾಳಿ ಸುಗಂಧ, ಮುತ್ತು ಹಾರುವ ನಕ್ಷತ್ರಗಳಂತೆ. ಸ್ನೇಹ ಕುಟುಂಬ ಎಲ್ಲರ ನಡುವೆ ಈ ಹಬ್ಬವು ಹೃದಯದಲ್ಲಿ ವಾಸಿಸುವಂತೆ. ಹೊಳೆಯಲಿ ಹೊಳೆಯಲಿ ಬೆಳಕು.
ಅವನು ಮಧ್ಯದಲ್ಲಿ ಒಂದಿಟ್ಟು.
ನಂದಿ ಹಾರ್ಡ್ವೇರ್ ಪರಿವಾರದಿಂದ ನಿಮ್ಮ ಎಲ್ಲರಿಗೆ ಹ್ಯಾಪಿ ದೀಪಾವಳಿ. ನಾವು ದೊಡ್ಡ ದೀಪಾವಳಿ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಇಲ್ಲಿ. ಎಲ್ಲರಿಗೂ ದೀಪಾವಳಿ. Happy Deepavali.
Happy Deepavali. ಕುಟುಂಬ ಕಡೆಯಿಂದ ಶುಭಾಶಯಗಳು.
ನಿಮಗೆ ಎಲ್ಲರಿಗೆ ಹ್ಯಾಪಿ ದೀಪಾವಳಿ. ಇವತ್ತು ಅಮಾವಾಸ್ಯೆ ದಿವಸ ಗೋವರ್ಧನ್ ಪೂಜಾ. ನಿಮಗೆ ಎಲ್ಲರಿಗೆ ಲಕ್ಷ್ಮೀ ಪೂಜಾದ ಶುಭಾಶಯಗಳು. ಹ್ಯಾಪಿ ದೀಪಾವಳಿ. ನಾವು ನಂದಿ ಜ್ಯುವೆಲರ್ಸಿಂದ ಇದು ಹ್ಯಾಪಿ ದೀಪಾವಳಿ.
ಹರಡಿ ಬೆಳಕು ಹರಡಿ ಹೊಳೆಯಲಿ ಹೊಳೆಯಲಿ.
ಸಂತೋಷ ತಂದೆ, ಸಂತೋಷ ತಂದೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಕಾವೇರಿ ಮಾತೆ ತನ್ನ ತೀರ್ಥರೂಪಿಣಿಯಾಗಿ ಇವತ್ತೊಂದು ದೀಪದಿಂದ ಅದನ್ನು ಅಲಂಕಾರ ಮಾಡಿ ಇವತ್ತು ನಾವಿಲ್ಲಿ ದೀಪಾವಳಿಯನ್ನು ಆಚರಣೆ ಮಾಡ್ತಿದ್ದೀವಿ. ಕೊಡಗಿಗೆ ಹಾಗೂ ಎಲ್ಲ ಕರ್ನಾಟಕಕ್ಕೆ ಅಭಿವೃದ್ಧಿಯಾಗಿ ಅತ್ಯುತ್ತಮವಾಗಿ ಆರೋಗ್ಯವಂತ ರಾಜ್ಯವಾಗಲಿ ಅಂತೇಳಿ ಈ ಮೂಲಕ ನಿಮ್ಮ ಈ ಕೊಡಗು ಚಾನಲ್ ಮೂಲಕ ನಾನು ಆಶಿಸ್ತಿದ್ದೇನೆ.
ವಿಶೇಷ ಮಾದರಿಯ ಹಬ್ಬದ ಉಡುಗೆಗಳನ್ನು ತೊಟ್ಟು ಮಳಿಗೆಗಳ ಮಾಲೀಕರು ತಮ್ಮ ಕುಟುಂಬ ಹಾಗೂ ಸಂಬಂಧಿಕರೊಂದಿಗೆ ಸೇರಿ ಗ್ರಾಹಕರನ್ನ ಪೂಜೆಗೆ ಬರಮಾಡಿಕೊಂಡ್ರು. ಪೂಜೆ ಬಳಿಕ ತಮ್ಮ ತಮ್ಮ ಅಂಗಡಿ ಮಳಿಗೆಗಳಲ್ಲಿ ನೆರೆದಿದ್ದ ಗ್ರಾಹಕರಿಗೆ ಸಿಹಿ ತಿನಿಸು ಹಂಚಲಾಯಿತು.
ಚಿಕ್ಕ ಚಿನ್ನದ ದೀಪ ಹೊಳೆಯಲಿ, ಮನದೊಳಗೆ ಶಾಂತಿ ಹರಗಲಿ, ಪ್ರೀತಿ ನಗು ಎಲ್ಲೆಡೆ ಹರಿಯಲಿ, ಈ ದೀಪಾವಳಿ ಹಾರ್ದಿಕವಾಗಲಿ. ಹೊಳೆಯಲಿ ಹೊಳೆಯಲಿ ಬೆಳಕು ಹರಡಿ, ಬೆಳಕು ಹರಡಿ, ಹೊಳೆಯಲಿ ಹೊಳೆಯಲಿ ಸಂತೋಷ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲ ಕುಟುಂಬ ಸಮೇತ ಸೇರಿ ನಾವು ದೀಪಾವಳಿನ ಆಚರಿಸ್ತೀವಿ. ಹಾಗೆ ಅಕ್ಕಪಕ್ಕ ಎಲ್ಲರೂ ಸೇರಿಕೊಂಡು ದೀಪಾವಳಿನ ಆಚರಿಸ್ತೀವಿ.
ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಾವು ಎಲ್ಲ ಕುಟುಂಬ ಸೇರಿ ಆಚರಿಸ್ತೀವಿ. ದೇವರೆಲ್ಲರಿಗೆ ಆರೋಗ್ಯ, ಭಾಗ್ಯ, ಎಲ್ಲರಿಗೂ ನೆಮ್ಮದಿ ಕೊಟ್ಟು ಎಲ್ಲ ಕಾಪಾಡಲಿ ಎಲ್ಲರೂ. ಧನ್ಯವಾದಗಳು.
ನಂತರ ಮಹದೇವಪೇಟೆಯ ರಾಜಬೀದಿಯಲ್ಲಿ ಪಟಾಕಿ ಸಿಡಿಸಿ ದೀಪಾವಳಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕೊಡಗು ಚಾನೆಲ್ಗಾಗಿ ವಿಶೇಷ ವರದಿ ಹನೀಫ್, ಸೋನಾ ಸ್ಟುಡಿಯೋ, ಮಡಿಕೇರಿ.